ಗವಿಸಿದ್ದಯ್ಯ ಬೊಮ್ಮನಾಳಿ ಇವರು ಎರಡು ಸಾವಿರದ ಐನೂರು ರೂಪಾಯಿ. ಉಮೇಶ್ ಪೌರದಾಶ್ ಇವರು ಎರಡು ಸಾವಿರದ ಐನೂರು ರೂಪಾಯಿ. ಮಾರುತಿ ಮರುತಿ ಮರಿಯಪ್ಪ ಹೊಸ್ಮನಿ ಇವರು ಎರಡು ಸಾವಿರದ ಐನೂರು ರೂಪಾಯಿ. ಹನುಮಂತ ತಿಪ್ಪಣ್ಣ ವಡ್ಡರ್ ಪೊಲೀಸ್ ಇಲಾಖೆ ಡ್ಯಾಮ್ ಇವರು ಎರಡು ಸಾವಿರದ ಐನೂರು ರೂಪಾಯಿ. ಫಕೀರಪ್ಪ ಬಲವಂತಪ್ಪ ಹೊಸಳ್ಳಿ ಇವರು ಎರಡು ಸಾವಿರದ ಐನೂರು ರೂಪಾಯಿ. ವೆಂಕಪ್ಪ ವಾಲ್ಮೀಕಿ ಇವರು ಎರಡು ಸಾವಿರದ ಐನೂರು ರೂಪಾಯಿ. ಬಸವ ಪ್ರಶಾಂತ್ ಬಸವರಾಜ್ ಜುಂಜಲಿ ಇವರು ಎರಡು ಸಾವಿರದ ಐನೂರು ರೂಪಾಯಿ. ಹನುಮೇಶ್ ಗೂಗಿನಮರಿ ಹಿರೇಬಗನಾಳಿ ಇವರು ಎರಡು ಸಾವಿರದ ಐನೂರು ರೂಪಾಯಿ. ನಿಂಗಪ್ಪ ಪೂಜಾರಿ ಇವರು ಎರಡು ಸಾವಿರದ ಐನೂರು ರೂಪಾಯಿ. ಶಂಕರ್ ಪಾಂಡಪ್ಪ ಲಮಾಣಿ ಇವರು ಎರಡು ಸಾವಿರದ ಐನೂರು ರೂಪಾಯಿ. ನಮ್ಮ ಕೃಷ್ಣ ಆರ್ ಬಿ ಆರ್ ಕೃಷ್ಣನವರು ಎರಡು ಸಾವಿರದ ಐನೂರು ರೂಪಾಯಿ. ದೇವೇಂದ್ರಪ್ಪ ಪೂಜಾರಿ ಅವರು ಎರಡು ಸಾವಿರದ ಐನೂರು ರೂಪಾಯಿ. ದುರ್ಗಪ್ಪ ಹೊಸ್ಕಾನ್ಕಪ್ಪ ಇವರು ಎರಡು ಸಾವಿರದ ಐನೂರು ರೂಪಾಯಿ. ಮಾರುತಿ ಸಣ್ಣನಮ್ಮಪ್ಪ ಮಜ್ಗಿ ಇವರು ಎರಡು ಸಾವಿರದ ಎರಡುನೂರ ಒಂದು ರೂಪಾಯಿ. ದೇವೇಂದ್ರಪ್ಪ ಕುಬೇರಪ್ಪ ಡೋಲಿ ಇವರು ಎರಡು ಸಾವಿರದ ಒಂದೂರು ರೂಪಾಯಿ. ಮಾರುತಿ ಗುರುಪದಪ್ಪ ಕೋರವಲ್ಲಿ ಇವರು ಎರಡು ಸಾವಿರದ ಒಂದೂರು ರೂಪಾಯಿ. ಯೋಗಯ್ಯ ಬಸಯ್ಯ ಆದಿಮನಿಯವರು ಎರಡು ಸಾವಿರದ ಒಂದೂರು ರೂಪಾಯಿ. ವೀರೇಶ್ ಗುಜರಿ ಇವರು ಎರಡು ಸಾವಿರದ ಒಂದೂರು ರೂಪಾಯಿ. ಪರಸಪ್ಪ ವೀರಾಪುರ ಇವರು ಎರಡು ಸಾವಿರದ ಒಂದೂರು ರೂಪಾಯಿ. ಅದೇ ರೀತಿಯಾಗಿ ಮಾರುತಿ ಮಲ್ಲಪ್ಪ ಕೊರಗಲ್ ಇವರು ಎರಡು ಸಾವಿರದ ಒಂದೂರು ರೂಪಾಯಿ. ನಿಂಗಪ್ಪ ಹಿರೇ ಕಾಸನಕಂಡಿ ಎರಡು ಸಾವಿರದ ಒಂದೂರು ರೂಪಾಯಿ. ಮುದುಕಪ್ಪ ಕಾಕ ಮಜ್ಗಿ ಎರಡು ಸಾವಿರದ ಒಂದೂರು ರೂಪಾಯಿ. ಅರುಣ್ ಕುಮಾರ್ ನಾಗೇಶ್ ಅಂಗಡಿ ಎರಡು ಸಾವಿರದ ಒಂದು ರೂಪಾಯಿ. ಮಹೇಶ್ ಶಂಕರಪ್ಪ ಕೋರಗಲ್ ಹದಿನೈದು ನೂರ ಒಂದು ರೂಪಾಯಿ. ಧರ್ಮಣ್ಣ ಪೂಜಾರ್ ಹದಿನೈದು ನೂರ ಒಂದು ರೂಪಾಯಿ. ಮಂಜುನಾಥ್ ರಾಮಣ್ಣ ಹೊಸ್ಮನಿ ಹದಿನೈದು ನೂರ ಒಂದು ರೂಪಾಯಿ. ನಿಂಗರಾಜ್ ಮಜ್ಗಿ ಸೊನ್ನ ಹನ್ನೆರಡು ನೂರು ರೂಪಾಯಿ. ಮಂಜುನಾಥ್ ಟಿ ಆರ್ ಹನ್ನೊಂದು ನೂರು ರೂಪಾಯಿ. ದುರ್ಗಪ್ಪ ಹೊಸ್ಮನಿ ಹನ್ನೊಂದು ನೂರು ರೂಪಾಯಿ. ಶೇಖರಯ್ಯ ಆದಿ ಬಸಯ್ಯ ಹಾದಿಮನಿ ಹನ್ನೊಂದು ನೂರು ರೂಪಾಯಿ. ಮಲ್ಲಪ್ಪ ಮೈಲಪ್ಪ ಪೂಜಾರ್ ಹನ್ನೊಂದು ನೂರು ರೂಪಾಯಿ. ಫಕೀರಪ್ಪ ಹುಗ್ಗಿ ಹನ್ನೊಂದು ನೂರು ರೂಪಾಯಿ. ವೀರಭದ್ರಪ್ಪ ಕುಂಬಾರ್ ಹನ್ನೊಂದು ನೂರು ರೂಪಾಯಿ. ವೆಂಕಟೇಶ್ ಕುರುಳಿ ಹನ್ನೊಂದು ನೂರು ರೂಪಾಯಿ. ಮಾರುತಿ ಹಡಪದ್ ಹನ್ನೊಂದು ನೂರು ರೂಪಾಯಿ. ಮಂಜುನಾಥ್ ಕಾತ್ರಿಕಿ ಹನ್ನೊಂದು ನೂರು ರೂಪಾಯಿ. ನಿಂಗಪ್ಪ ಕಾಟ್ರಳ್ಳಿ ಹನ್ನೊಂದು ನೂರು ರೂಪಾಯಿ. ಮಂಜುನಾಥ್ ಉಪ್ಪಾರ್ ಹನ್ನೊಂದು ನೂರು ರೂಪಾಯಿ. ಆಂಜನೇಯ ವೆಂಕಪ್ಪ ಕಂಸಾಗರ್ ಹನ್ನೊಂದು ನೂರು ರೂಪಾಯಿ. ಹನುಮಂತಪ್ಪ ಗಿರ್ದವರಿ ಹನ್ನೊಂದು ನೂರು ರೂಪಾಯಿ. ಕೆ ಬಸಲಿಂಗಯ್ಯ ಕಿತ್ನೂರ್ ಹನ್ನೊಂದು ನೂರು ರೂಪಾಯಿ. ಮೈಬೂಬ್ ನೂರಪ್ಪ ಹೊಸ್ಮನಿ ಹನ್ನೊಂದು ನೂರು ರೂಪಾಯಿ. ಚಂದ್ರಶೇಖರ್ ಹನುಮಪ್ಪ ಡೋಲಿ ಹನ್ನೊಂದು ನೂರು ರೂಪಾಯಿ. ಶಿವು ಯಮನಪ್ಪ ವಡ್ಡರ್ ಹನ್ನೊಂದು ನೂರು ರೂಪಾಯಿ. ಚಂದ್ರು ಲಮಾಣಿ ಡಾಬಾ ಹನ್ನೊಂದು ನೂರು ರೂಪಾಯಿ. ಶೇಷಪ್ಪ ಫಕೀರಪ್ಪ ಮಜ್ಗಿ ಹನ್ನೊಂದು ನೂರು ರೂಪಾಯಿ. ಷಣ್ಮುಖಪ್ಪ ತೋಟಪ್ಪ ಅಂಗಡಿ ಹನ್ನೊಂದು ನೂರು ರೂಪಾಯಿ. ಸಾರಿ ಪ್ರಕಾಶ್ ಕರಡಿ ಹದಿನೈದು ನೂರ ಒಂದು ರೂಪಾಯಿ. ಬಸವಂತಪ್ಪ ಡೋಲಿ ಸಾವಿರದ ಒಂದು ರೂಪಾಯಿ. ದೇವಸ್ಥಾನದ ಪಟ್ಟಿ ಇದು, ನಾಟಕದ್ದಲ್ಲ, ದಯಮಾಡಿ ಸಹಕಾರ ಇರಬೇಕು. ಶಿವಪುತ್ರಯ್ಯ ಹಾದಿಮನಿ ಹನ್ನೊಂದು ನೂರು ರೂಪಾಯಿ. ಮಾರುತಿ ಕೌಶಿಕಪ್ಪ ಮಜ್ಜಿಗೆ ಹನ್ನೊಂದು ನೂರು ರೂಪಾಯಿ. ಭಗವಂತಾರೆ ಮಹಾರಾಷ್ಟ್ರ ಹನ್ನೊಂದು ನೂರು ರೂಪಾಯಿ. ಅವಿನಾಳಪ್ಪ ವಾಲ್ಮೀಕಿ ಸಾವಿರದ ಒಂದು ರೂಪಾಯಿ. ಸಂಜೀವ್ ಡಾಕ್ಟರ್ ಸಾವಿರದ ಒಂದು ರೂಪಾಯಿ. ಬೆಟ್ಟದಯ್ಯ ಹಾದಿಮತಿ ಸಾವಿರದ ಒಂದು ರೂಪಾಯಿ. ಭೀಮಪ್ಪ ಉಗ್ಗಿ ಸಾವಿರ ರೂಪಾಯಿ. ಮಲ್ಲಪ್ಪ ಕುರುಳಿ ಸಾವಿರ ರೂಪಾಯಿ. ಗೌಶಿತಯ್ಯ ಹಾದಿಮನೆ ಐನೂರ ಒಂದು ರೂಪಾಯಿ. ರಮೇಶ್ ಬಳಗೇರ್ ಐನೂರ ಒಂದು ರೂಪಾಯಿ. ರವಿ ಡಾಬಾ ಐನೂರ ಒಂದು ರೂಪಾಯಿ. ಅಣ್ಣಪ್ಪ ತಿಮ್ಲಾಪುರ ಐನೂರ ಒಂದು ರೂಪಾಯಿ. ವೀರಭದ್ರಯ್ಯ ಸಾಲಿ ಐನೂರ ಒಂದು ರೂಪಾಯಿ. ಹನುಮಪ್ಪ ಕೋರ್ಗಲ್ ಐನೂರ ಒಂದು ರೂಪಾಯಿ. ಪ್ರಮೋದ್ ಸಂಗತಿ ಮೂರು ಸಾವಿರ ರೂಪಾಯಿ. ಮಾರುತಿ ಚಿಂತಾಮಣಿ ಮಜ್ಜಿಗೆ ಸಾವಿರ ರೂಪಾಯಿ. ಮಂಜುನಾಥ್ ಸಂಗತಿ ಎರಡು ಸಾವಿರ ರೂಪಾಯಿ. ಮಂಜುನಾ ಮಂಜುಗೌಡ ಮಜ್ಜಿಗೆ ಸಾವಿರ ರೂಪಾಯಿ.
ದೇವಪ್ಪ ಮುದ್ಲಾಪುರ್ ಹನ್ನೊಂದು ನೂರು ರೂಪಾಯಿ. ಧನ್ಯವಾದಗಳು. ಇದನ್ನೆಲ್ಲ ತಿಳಿಸಿದ ಒಂದೇ ಒಂದು ಉದ್ದೇಶ, ನಾವೆಲ್ಲರೂ ಶ್ರಮ ಪಟ್ಟಿವಿ. ಏನಾಯ್ತು ದುಡ್ಡು ಅಂತ ನಾಳೆ ಯಾರಾದರೂ ಕೇಳಿದ್ರೆ ನಾವು ಅವ್ರಿಗೆ ಹೇಳ್ಬೇಕಾಗ್ತೈತಿ. ನಾಲ್ಕು ಮಂದಿ ಮುಂದೆ ಅವ್ರ ಹೆಸರಿಟ್ರೆ ನಮಗೆ ಒಂಥರ ಯೋಗ್ಯತೆ ಇರ್ತೈತೆ ಅನ್ನೋದಕ್ಕೆ ಈ ಪಟ್ಟಿಯನ್ನು ಪ್ರಸ್ತಾಪ ಪಡಿಸಿದೆ. ಅದೇ ರೀತಿಯಾಗಿ ನಮ್ಮೂರಿನ ಯುವಕರು, ನಮ್ಮೂರಿಂದ ಮೊಟ್ಟ ಮೊದಲನೇದಾಗಿ ಯಾರಾದರೂ ಗೌರ್ಮೆಂಟಿನ ಶಿಕ್ಷಕರಾಗಿ ಆಯ್ಕೆ ಆಗಿರ್ತಾರಂದ್ರೆ ಅದು ನಮ್ಮ ಗೆಳೆಯ, ಸಹಪಾಠಿ, ಸಹೋದರರು, ಲೆಕ್ಚರ್ ಮಂಜುನಾಥ್.